ಹಾಯ್ ಎಲ್ರಿಗೂ ಕೂಡ welcome back to my channel. ಇವತ್ತು ನಾರ್ಮಲ್ ಡೆಲಿವರಿ ಹೇಗೆ ಮಾಡ್ಕೊಳ್ಳೋದು ಅಂತೇಳ್ಬಿಟ್ಟು ನಾನು ಒಂದು ವೀಡಿಯೋಸಲ್ಲಿ ಟಿಪ್ಸ್ ಕೊಟ್ಟಿದ್ದೀನಿ, ನೋಡ್ಕೊಂಡು ಬರೋಣ ಬನ್ನಿ. ಎಲ್ರಿಗೂ ಕೂಡ
ಹಾಯ್ ಎಲ್ರಿಗೂ ಕೂಡ welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ವಿಡಿಯೋಸಲ್ಲಿ ಏನಪ್ಪ ಅಂತಂದರೆ, ಒಬ್ಬರು ಹವಿ ನನಗೆ ಮೆಸೇಜ್ ಹಾಕಿದ್ರು, ಅಕ್ಕ ನಾನು ನಾರ್ಮಲ್ ಡಿಲಿವರಿ ಬಗ್ಗೆ ಒಂದು ವಿಡಿಯೋಸ್ ಮಾಡಕ್ಕ ಅಂತೇಳಿ. ಸರಿ ಅಂತೇಳಿ ನಾನು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ನಾರ್ಮಲ್ ಡಿಲಿವರಿ ಆಗಬೇಕು ಅಕ್ಕ, ನನಗೆ ಸಿಜ್ರಿಂಗ್ ಅಂದರೆ ತುಂಬ ಭಯ ಅಂತ, ಎಲ್ಲ ಬ್ಯಾಕ್ ಪೇನ್ ಅದೆಲ್ಲ ಜಾಸ್ತಿ ಬರುತ್ತೆ ಅಂತಕ್ಕ ನಮ್ಮ ಅಕ್ಕನ ಮಾತು ಕೇಳಿಬಿಟ್ಟು ನನಗೆ ನಾರ್ಮಲ್ ಆಗಬೇಕು ಅಂತ ಇವಾಗ ತಿಂದಲ್ಲಿದ್ದೀನಿ ಅಕ್ಕ, ಪ್ಲೀಸ್ ಒಂದು ವಿಡಿಯೋ ಆದರೂ ಮಾಡಿ ಅಕ್ಕ ಅಂತ ಹೇಳ್ಬಿಟ್ಟು ಹೇಳಿದರು ಒಬ್ಬರು ಸಿಸ್ಟರ್ ನನಗೆ. ಆಯಿತು ಅಂತ ನಂದು ನಾರ್ಮಲ್ ಡಿಲಿವರಿ ಹೇಗೆ ಆಗಿದೆ ಅಂತಂದರೆ, ನಾನು ಟಿಪ್ಸ್ ನಮ್ಮ ಅಮ್ಮನಿಂದನೇ ಕಲ್ತಿರೋದು ಅಂತ ಹೇಳ್ಬೋದು. ನಮ್ಗೆ ಒಂದು ತಿಂಗಳಿಂದನೇ ಹೇಳಿಬಿಡ್ತಾರೆ ನಾರ್ಮಲಾ ಸಿಜ್ರಿಂಗ ಅಂತ ಹೇಳ್ಬಿಟ್ಟು ಡಾಕ್ಟರು. ಅದರಲ್ಲಿ ನನಗೇನು ಹೇಳಿರಲಿಲ್ಲ, ನಾರ್ಮಲ್ ಆಗುತ್ತೆ ಬಿಡಮ್ಮ ಅಂತೇಳಿ ಎಲ್ಲರೂ ಕೂಡ ಹೇಳಿದರು. ನಮ್ಮನೆ ಹಳ್ಳಿಗಳಲ್ಲೆಲ್ಲ ಎಲ್ಲ ಕೆಲಸ ಮಾಡ್ತಾಯಿರ್ತೀವಿ, ಆರೋಗ್ಯಕವಾಗಿ ಇರ್ತೀವಿ ನಾವು, ಆದ್ದರಿಂದ ಏನೂ ಎಫೆಕ್ಟ್ ಕೂಡ ಆಗಲ್ಲ ನಮಗೆ. ನೀವು ರೆಸ್ಟ್ ಹೇಳಿದ್ದಾರೆ ಡಾಕ್ಟರ್ ಅಂತ ಹೇಳ್ಬಿಟ್ಟು ನೀವು ಫುಲ್ ರೆಸ್ಟ್ ಮಾಡಿ, ಮಾಡಬೇಡ ಅಂತ ಹೇಳ್ತಾ ಇಲ್ಲ. 8 ತಿಂಗಳು 7 ತಿಂಗಳು ಹಿಂಗೆ ಎಷ್ಟು ಒಂದು 6-7 ತಿಂಗಳ ತನಕ ನಾರ್ಮಲಾಗಿ ಇರಿ. ಆಮೇಲೆ ನೀವೇನು ಮಾಡೋದು, ತುಂಬ ಕೆಲಸನಾಗಿರ್ಬೋದು, ಒಂದು ಸ್ವಲ್ಪ ವಾಕಿಂಗು, ತಿನ್ನೋದು ಎಲ್ಲ ಚೆನ್ನಾಗಿ ತಿಂತಾ ಇರಬೇಕು. ಹಾಗೆ ನಾರ್ಮಲ್ ಡೆಲಿವರಿ ಹೇಗಾಗಬೇಕು ಅಂತ ಆಗುತ್ತೆ ಅಂತಂದರೆ, ನಮಗೆ ತುಂಬ ಶಕ್ತಿ ಬರಬೇಕಲ್ವ ನಾರ್ಮಲ್ ಡೆಲಿವರಿ ಆಗಬೇಕಂದ್ರೆ. ನಿಮ್ಮ ಮನಸ್ಸಲ್ಲಿ ಯಾವುದೂ ಕೂಡ ಭಯ ಇಟ್ಕೊಳ್ಳೋಕೆ ಹೋಗ್ಬೇಡಿ. ದೇವರಿದ್ದಾನೆ ನೋಡಿ, ರಾಘವೇಂದ್ರನ ಕೂಡ ತೋರಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ನಾರ್ಮಲ್ ಡೆಲಿವರಿ ಆಗಲಿ ಅಂತ ನಾನು ಕೂಡ ಬಯಸ್ತೀನಿ. ಯಾಕಂದರೆ ನಂದು ನಾರ್ಮಲ್ ಡೆಲಿವರಿನೇ ಆಗಿದ್ದು. ನೀವು ಜೀರಿಗೆ ಮತ್ತು ಬಿಸಿ ನೀರಿಗೆ ಒಂದು ಸ್ವಲ್ಪ ಜೀರಿಗೆ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಕುಡಿಯೋದ್ರಿಂದ ಕೂಡ ನಾರ್ಮಲ್ ಡೆಲಿವರಿ ಆಗುತ್ತೆ. ಅದಕ್ಕೊಂದು ಸ್ವಲ್ಪ ತುಪ್ಪ ಕೂಡ ಹಾಕ್ಕೋಬೇಕು ನೀವು. ಇನ್ನೇನು ನಂಗೆ ಪೇನ್ ಬರ್ತಾ ಇದೆ ಅಕ್ಕ, ತುಂಬ ತಡೆಯೋಕ್ಕಾಗ್ತಾಯಿಲ್ಲ ಅಂತಂದಾಗ ಅದನ್ನು ಒಂದು ಗ್ಲಾಸ್ ಮಾಡಿಸ್ಕೊಂಡ್ಬಿಟ್ಟು ಅಮ್ಮನ ಕೈಲಿ ಕುಡೀರಿ. ಮತ್ತು ನಿಮ್ಮದು ಹೊಕ್ಕಳು ಇರುತ್ತಲ್ಲ, ಅಲ್ಲಿಗೆ ನೀವು ನಾರ್ಮಲ್ ಡೆಲಿವರಿ ಆಗುತ್ತಾ ನಂದು ಅಂತ ಕಂಡು ಹಿಡಿಯೋದು ಹೇಗಪ್ಪ ಅಂತಂದರೆ, ನೀವೇನು ಮಾಡಬೇಕು ಅಂತಂದರೆ, ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಂಡ್ಬಿಟ್ಟು ಹೊಕ್ಕಳು ಇರುತ್ತಲ್ಲ ಅಲ್ಲಿಗೆ 2 ಹನಿ ಹಾಕಿದರೆ ಸ್ಟ್ರೇಟಾಗಿ ಹೋಗುತ್ತೆ. ಅದು ನಾರ್ಮಲ್ ಡೆಲಿವರಿ ನಿಜವಾಗ್ಲೂ ಆಗುತ್ತೆ. ನಿಮ್ಮಿಂದ ಮನಸ್ಸಿಂದ ಒಂದು ಸ್ವಲ್ಪ ನೀವು ಗಟ್ಟಿಯಾಗಿ ಇರಬೇಕು ಅಂತ ನಾನು ಹೇಳ್ತೀನಿ. ಯಾಕಪ್ಪ ಅಂದರೆ, ನಮ್ಮ ಮನಸ್ಸಲ್ಲಿ ನಾವು ನಾರ್ಮಲ್ ಡೆಲಿವರಿ ಆಗಲೇಬೇಕು ಅಂದರೆ BP sugar ಯಾವುದೂ ಕೂಡ ಹೆಚ್ಚಾಗಲ್ಲ. ನೀವೇನು ಅಂದ್ಕೊಳ್ತೀರೋ, ಅಯ್ಯೋ ದೇವ್ರು ಏನು ಮಾಡ್ತಾರೋ ಏನೋಪ್ಪ ಅಂತ ಹೇಳ್ಬಿಟ್ಟು ನೀವೇನು ಮಾಡ್ತೀರ, ತುಂಬ ಭಯ ಪಟ್ಕೊಳ್ಳೋದ್ರಿಂದ BP sugar ಜಾಸ್ತಿ ಆಗಿಬಿಟ್ಟಿರುತ್ತೆ ನಿಮಗೆ. ಆವಾಗ BP ಜಾಸ್ತಿ ಆದಾಗ ಏನು ಮಾಡ್ತಾರೆ ಡಾಕ್ಟರ್, ಇಲ್ಲಮ್ಮ ನಿಂಗೆ ನಾರ್ಮಲ್ ಆಗಲ್ಲ, ಸಿಝರಿಂಗ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಿಝರಿಂಗ್ ಒಯ್ದುಬಿಡ್ತಾರೆ ಅಷ್ಟೇ. ನಿಮ್ಮ ಅದಕ್ಕಾಗಿ ನಾನು ಏನು ಹೇಳ್ತೀನಿಪ್ಪ ಅಂತಂದರೆ, ನೀವು ಒಂದು ಸ್ವಲ್ಪ ಧೈರ್ಯ ತುಂಬಿಕೊಳ್ಬೇಕು ನಿಮ್ಮ ಮನಸ್ಸಲ್ಲಿ. ಇಲ್ಲ ನಂಗೆ ನಾರ್ಮಲ್ ಡೆಲಿವರಿ ಆಗೇ ಆಗುತ್ತೆ, ನಾನು ಗಟ್ಟಿಯಾಗಿ ಇದ್ದೀನಿ ಅಂತ ಹೇಳ್ಬಿಟ್ಟು. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Thank you for watching, keep support, thank you.